ಒಳಗಡೆ ಯಾರು ಕ್ಯಾನ್ವಾಸ್ ಮಾಡಂಗಿಲ್ಲ, ದಯವಿಟ್ಟು ಕೇಳಿಸ್ಕೊಳ್ಳಿ ಪ್ಲೀಸ್. ಮತ ಚಲಾಯಿಸುವ ಜಾಗದಲ್ಲಿ ಯಾರು ಕ್ಯಾನ್ವಾಸ್ ಮಾಡಂಗಿಲ್ಲ.
ಕರ್ನಾಟಕ ಜನತೆಗೆ ನಮಸ್ಕಾರ. ಇವತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿ 31ನೇ ತಾರೀಕು ಎಲೆಕ್ಷನ್ ನಡೀತಾ ಇದೆ. ಎಷ್ಟೋ ಜನ ಪದಾಧಿಕಾರಿಗಳು ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಅವರಿಗೆಲ್ಲ ಶುಭ ಕೋರ್ತೀನಿ. ಅದರಲ್ಲಿ ನಾನು ಓಟ್ ಹಾಕೋದಿತ್ತು, ಓಟ್ ಹಾಕಿದ್ದೀನಿ. ಏನಪ್ಪ ಅಂದರೆ ಎಲ್ಲರೂ ಒಬ್ಬೊಬ್ಬರು ವೈಯಕ್ತಿಕವಾಗಿ ಪಾಂಪ್ಲೆಟ್ ಮಾಡಿಸಿದ್ದಾರೆ. ನನಗೆ ತುಂಬ ಖುಷಿ ಪಾಂಪ್ಲೆಟ್ ಮಾಡಿಸಿದ್ದಕ್ಕೆ. ಅದೇ ರೀತಿ ಪಾಂಪ್ಲೆಂಟಲ್ಲಿ ಅಣ್ಣವ್ರ ಫೋಟೋ, ಪಾರ್ವತಮ್ಮವ್ರ ಫೋಟೋ, ವಿಷ್ಣುವರ್ಧನ್ ಫೋಟೋ, ಅಂಬರೀಷ್ ಅವ್ರ ಫೋಟೋ, ಇಷ್ಟು ಚಲನಚಿತ್ರ ನಟರದೆಲ್ಲ ಫೋಟೋ ಹಾಕಿದ್ದಾರೆ. ಎಲ್ಲರೂ ಏನು ಮಾಡ್ತಾರೆ ಅಂದರೆ ಫೋಟೋ ಇಸ್ಕೊಂಡು ಈ ಥರ ಪೋಸ್ಟ್ ಎಲ್ಲ ಇಸ್ಕೊಂಡು ಹೋದ್ಮೇಲೆ
ನಿರ್ಮಾಪಕ ವಲಯ ಯಾರ್ಯಾರು ಇದ್ದೀರಿ ಪ್ಲೀಸ್ ದಯವಿಟ್ಟು.
ಇಲ್ಲಿ ಎಲ್ಲ ಓಟ್ ಹಾಕಕ್ಕಂತ ಬಂದಿದ್ವಿ. ಎಲ್ಲರೂ ಒಬ್ರಿಗೊಬ್ರು ಅಭ್ಯರ್ಥಿಗಳ ಹೆಸರಿದೆ, ಅವ್ರ ಫೋಟೋ ಇದೆ, ಓಕೆ ಒಪ್ಕೋತೀನಿ. ಇಲ್ಲಿ ಅಣ್ಣವ್ರ ಫೋಟೋ, ರಾಜ್ಕುಮಾರ್ ಫೋಟೋ, ಎಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳ ಫೋಟೋ ಇದೆ. ಈಗ ಓಟ್ ಹಾಕಕ್ ಬಂದಿರ್ತಾವಲ್ಲ ವೋಟರ್ಸ್ಗಳು, ದಯವಿಟ್ಟು ಈ ತರ ಪಾಂಪ್ಲೆಂಟ್ ಕೊಟ್ಟಿದ್ದನ್ನ ನಿಮ್ ಜೇಬಲ್ಲಿ ಇಟ್ಕೊಳ್ಳಿ, ಹೋಗಿ ಮನೇಲಿ ಇಡಿ. ಯಾಕಂದ್ರೆ ನೀವು ಅಲ್ಲಿ ಎಲ್ಲಿ ಬೇಕಾದಲ್ಲಿ ಅಲ್ಲೆಲ್ಲ ಬಿಸಾಕ್ತೀರಾ, ಅದನ್ನೆಲ್ಲ ಎಷ್ಟೋ ಜನ ತುಳಿತಾವ್ರೆ. ಇಂಥ ದೊಡ್ಡ ದೊಡ್ಡ ಗೌರವ ಅಂತಾರೆ, ದೊಡ್ಡ ದೊಡ್ಡ ಏನು ಇಂಥ ದೊಡ್ಡ ದೊಡ್ಡ ಸಾಧಕರಿಗೆ ನಾವ್ ಏನ್ ಬೆಲೆ ಕೊಟ್ಟಂಗಾಯ್ತು?
ಸಾಧಕರಿಗೆ,
ನೀವೇ ದೊಡ್ಡವರು ಈ ರೀತಿ ಮಾಡಿದ್ರೆ ನಮ್ಮಂತರ ಹೊಸಬ್ರ ಗತಿ ಹೇಗಾಗುತ್ತೆ ಹೇಳಿ?
ಅಭ್ಯರ್ಥಿಗಳು ಯಾರಾದ್ರೂ ಮತ ಚಲಾಯಿಸ್ಬೇಕಂದ್ರೆ ದಯವಿಟ್ಟು ಬ್ಯಾಟ್ಸ್ ತೆಗೆದು ಒಳಗೆ ಬನ್ನಿ.
ಆಮೇಲೆ ಈ ಡಿಜಿಟಲ್ ಜಮಾನದಲ್ಲಿ ಇದೆಲ್ಲ ಪ್ರಿಂಟ್ ಹಾಕೋ ಅವಶ್ಯಕತೆ ಇಲ್ಲ ಅನ್ಸುತ್ತಲ್ವಾ?
ಇವಾಗ ಡಿಜಿಟಲ್ ಜಮಾನದಲ್ಲಿ ಪ್ರಿಂಟ್ ಹಾಕೋದೇನು ಅವಶ್ಯಕತೆ ಇಲ್ಲ. ಏನ್ ಮಾಡ್ತಾರ, ಪ್ರಿಂಟ್ ಹಾಕ್ತಾರಲ್ಲ, ಹಾಕಿದನ ನೋಡಿ ಇಷ್ಟೆಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ಸಾಧಕರನ್ನ ಎಲ್ಲರೂ ಹೆಂಗ್ ಬೇಕಾದಂಗ್ ತುಳಿತಾ ಬಿಸಾಕ್ತಾ ಹೋದ್ರೆ ಇಲ್ಲೇ ನಾವು ಮರ್ಯಾದೆ ಕೊಡ್ತಿಲ್ಲ ಅಂದ್ಮೇಲೆ ಇನ್ನು ಏನ್ ಮರ್ಯಾದೆ ಕಲ್ತಂಗ ಆಗತ್ತಂತ ನನಗ್ ಗೊತ್ತಿಲ್ಲ.
ಓಕೆ,
ಯಾಕಂದ್ರೆ ದಯವಿಟ್ಟು ನೀವು ದೊಡ್ಡವರಾದವರು ನಮ್ಮಂತರ ಹೊಸಬರಿಗೆ ದಾರಿ ತೋರಿಸ್ಬೇಕು.
ಕರೆಕ್ಟ್ ಇನ್ನು 1 ಅವರ್ ಟೈಮ್ ಇದೆ, 6 ಗಂಟೆ ಕ್ಲೋಸ್ ಆಗುತ್ತೆ.
ನೀವೇ ನೋಡಿ ಎಲ್ಲ ಪಾಂಪ್ಲೆಂಟ್ ಕೊಟ್ಟಿದಾರಲ್ಲ, ಯಾರು ಹೆಂಗ್ ಬೇಕಾದಂಗೆಲ್ಲ ತುಳ್ಕೊಂಡ್ ಹೋಗ್ತಾರೆ. ಅಂದ್ರೆ ಇಲ್ಲಿ ಸಾಧಕರಿಗಿರೋ ಬೆಲೆ ನಿಜವಾಗ್ಲೂ ಅವಮಾನ ಮಾಡಿದಂಗೆ ಇದು.
ಅವಮಾನ ಮಾಡ್ದಂಗೆ. ಹೌದೌದು ಹೌದೌದು.
ಬೇಕಾದ್ರೆ ವಿಜುವಲ್ಸ್ ಎಲ್ಲ ತಗೊಳ್ಳಿ, ಅಲ್ಲಿ ಇದೆ. ಫಸ್ಟ್ ಬೇಸಿಕ್ ಏನಪ್ಪಾ ಅಂದ್ರೆ, ನಾವ್ ಯಾರೇ ಆಗ್ಲಿ ಒಂದ್ ಓಟ್ ಹಾಕಕ್ ಬರ್ತೇವೆ ಅಂದ್ಮೇಲೆ ಪಾಪ ಅಭ್ಯರ್ಥಿಗಳು ಪಾಂಪ್ಲೆಂಟ್ ಕೊಟ್ಟಿರ್ತಾರಲ್ಲ, ನೀಟಾಗಿ ಮಡ್ಚ್ಕೊಂಡ್ಬಿಟ್ಟು ನಾವು ಜೇಬಲ್ಲಿ ಇಟ್ಕೊಂಡ್ ಮನೇಲಿ ಹೋಗಿಟ್ರೆ
ಒಂದು ಸೂಕ್ತವಾದ ಜಾಗದಲ್ಲಿ ಇಡುವಂತ ವ್ಯವಸ್ಥೆ ಆಗ್ಬೇಕು. ಯಾಕಂದ್ರೆ ಬೇಕಾಬಿಟ್ಟು ಎಲ್ಲೆಲ್ಲ ಬಿಸಾಕಿದ್ರೆ ಅದು ಅವ್ರಿಗೆ ಅವಮಾನ ಮಾಡ್ದಂಗೆನೆ ನಾವು.
ಈಗ ಇಲ್ಲಿ ಕಣ್ಣಾರೆ ಅವಮಾನಗಳು ಮಾಡ್ತಿದಾರೆ. ಇದನ್ನ ನೋಡಿ ಬದಲಾವಣೆ ಏನಾಗುತ್ತಪ್ಪ ಇಲ್ಲಿ ಹೇಳಿ?
ಹೌದು,
ಈ ಪಾಂಪ್ಲೆಂಟ್ ಅಲ್ಲಿ ಏನು ಯಾವ ರೀತಿ ಏನಂತೇಳಿ ದೊಡ್ಡ ದೊಡ್ಡವ್ರು ಅದನ್ನ ಅರ್ಥ ಮಾಡ್ಕೋಬೇಕು.
ಮುಂದಿನ ದಿನಗಳಲ್ಲಾದ್ರೂ ಈ ಒಂದು ವ್ಯವಸ್ಥೆ ಬದಲಾಗ್ಲಿ ಅಲ್ವಾ?
ಖಂಡಿತ ಬದಲಾಗ್ಬೇಕು ಸರ್. ಅದಕ್ಕೋಸ್ಕರ ನಿಮ್ ಚಾನಲ್ ಮುಖಾಂತರ ನಾನು ಧನ್ಯವಾದಗಳು ಹೇಳ್ತೇನೆ.
Okay okay okay, thank you sir.
Thank you.